To Future Ready Education Institute's channel. R R B N P T ಬೃಹತ್ ನೇಮಕಾತಿಯನ್ನ ಕರೆದಿದ್ದಾರೆ. ಐದು ಸಾವಿರದ ಎಂಟುನೂರು ಹುದ್ದೆಗಳ ಭರ್ತಿಗೆ ಕರೆದಿದ್ದಾರೆ. ಲಭ್ಯವಿರುವ ಹುದ್ದೆಗಳು: Chief Commercial cum Ticket Supervisor ನೂರ ಅರವತ್ತೊಂದು ಹುದ್ದೆ ಇದೆ. ಸ್ಟೇಷನ್ ಮಾಸ್ಟರ್ ನೂರ ಆರುನೂರ ಹದಿನೈದು, ಗೂಡ್ಸ್ ಟ್ರೈನ್ ಮ್ಯಾನೇಜರ್ ಮೂರ್ ಸಾವಿರದ ನಾನೂರ ಹದಿನಾರು, Junior Accounts Assistant cum Typist ಒಂಬೈನೂರ ಇಪ್ಪತ್ತೊಂದು, ಸೀನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟ್ ಆರುನೂರ ಮೂವತ್ತೆಂಟು, ಟ್ರಾಫಿಕ್ ಅಸಿಸ್ಟೆಂಟ್ ಐವತ್ಮೂರು. ಶೈಕ್ಷಣಿಕ ಅರ್ಹತೆ: ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಪದವಿ ಅಗತ್ಯ. ಟೈಪಿಸ್ಟ್ ಹುದ್ದೆಗಳಿಗೆ ಕಂಪ್ಯೂಟರ್ ಟೈಪಿಂಗ್, ಇಂಗ್ಲಿಷ್, ಹಿಂದಿ ಪರಿಣತಿ ಅಗತ್ಯ. ವಯೋಮಿತಿ ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಕನಿಷ್ಠ ಹದಿನೆಂಟು ವರ್ಷ, ಗರಿಷ್ಠ ಮೂವತ್ಮೂರು ವರ್ಷ. ಸಡಿಲಿಕೆ ಎಸ್ಸಿ ಎಸ್ಟಿ ಐದು ವರ್ಷ, ಒಬಿಸಿ ಮೂರು ವರ್ಷ. ವೇತನ ಶ್ರೇಣಿ ಹುದ್ದೆಗಳಿಗೆ ಅನುಗುಣವಾಗಿರುತ್ತೆ. Chief Commercial cum Ticket Supervisor ಮೂವತ್ತೈದು ಸಾವಿರದ ನಾನೂರು, ಸ್ಟೇಷನ್ ಮಾಸ್ಟರ್ ಮೂವತ್ತೈದು ಸಾವಿರದ ನಾನೂರು, ಗೂಡ್ಸ್ ಟ್ರೈನರ್ ಮ್ಯಾನೇಜರ್ ಇಪ್ಪತ್ತೊಂಬತ್ತು ಸಾವಿರದ ಇನ್ನೂರು, Junior Accounts Assistant cum Typist ಇಪ್ಪತ್ತೊಂಬತ್ತು ಸಾವಿರದ ಇನ್ನೂರು, ಸೀನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟ್ ಇಪ್ಪತ್ತೊಂಬತ್ತು ಸಾವಿರದ ಇನ್ನೂರು, ಟ್ರಾಫಿಕ್ ಅಸಿಸ್ಟೆಂಟ್ ಇಪ್ಪತ್ತೈದು ಸಾವಿರದ ಐನೂರು. ಆಯ್ಕೆಯ ವಿಧಾನ: Stage first computer based test C B T, stage second computer based test C B T, typing skill test, aptitude test, ದಾಖಲೆ ಪರಿಶೀಲನೆ ಹಾಗೂ ವೈದ್ಯಕೀಯ ಪರಿಶೀಲನೆ. ಅರ್ಜಿ ಸಲ್ಲಿಕೆ ವಿಧಾನ ಕೇವಲ ಆನ್ಲೈನ್ ಮೂಲಕ ಮಾತ್ರ. ಆರ್ಆರ್ಬಿ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ ಅಥವಾ ಅಪ್ಲೈ ಆನ್ಲೈನ್ ಲಿಂಕ್ ಮೂಲಕ ಅರ್ಜಿ ಸಲ್ಲಿಸಬಹುದು. ಅರ್ಜಿ ಶುಲ್ಕ ಎಸ್ಸಿ, ಎಸ್ಟಿ, ಪಿಡಬ್ಲ್ಯೂಬಿಡಿ, ಮಹಿಳಾ, ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಇನ್ನೂರೈವತ್ತು, ಅಲ್ಪಸಂಖ್ಯಾತರಿಗೂ ಕೂಡ ಇನ್ನೂರೈವತ್ತು, ಇತರೆ ಅಭ್ಯರ್ಥಿಗಳು ಐನೂರು. ಶುಲ್ಕ ಪಾವತಿ ವಿಧಾನ online debit card, credit card, net banking. ಅರ್ಜಿ ಸಲ್ಲಿಕೆಗೆ ಪ್ರಾರಂಭ ದಿನಾಂಕ ಅಕ್ಟೋಬರ್ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದು, ಕೊನೆಯ ದಿನಾಂಕ ನವೆಂಬರ್ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತೈದು. ಶುಲ್ಕ ಪಾವತಿಯ ಕೊನೆಯ ದಿನಾಂಕ ನವೆಂಬರ್ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತೈದು. ಹೆಚ್ಚಿನ ಮಾಹಿತಿಗಾಗಿ ಈ ಜುಬೈಟ್ಸ್ O R G dot in ವೆಬ್ಸೈಟ್ಗೆ ಭೇಟಿ ನೀಡಿ. Thank you for watching.